ಬೀದರ್ ಜಿಲ್ಲೆಯ ಕಮಲನಗರದಲ್ಲಿ ಜಗದ್ಗುರು ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜರ ಪಾದುಕ ದರ್ಶನ ಕಾರ್ಯಕ್ರಮ ನೆರವೇರಿದೆ. ಮಹಾರಾಷ್ಟ್ರದ ರಾಮಾನಂದಾಚಾರ್ಯ ದಕ್ಷಿಣ ಪೀಠದ ಜಗದ್ಗುರು ಶ್ರೀ ಸ್ವಾಮಿ ನರೇಂದ್ರಾಚಾರ್ಯಜಿ ಮಹಾರಾಜರ ಪಾದುಕ ದರ್ಶನ ಕಾರ್ಯಕ್ರಮ ಸ್ವಸ್ವರೂಪ ಸಂಪ್ರದಾಯ ಬೀದರ್ ಜಿಲ್ಲಾ ಸೇವಾ ಸಮಿತಿ ವತಿಯಿಂದ ಕಮಲನಗರದಲ್ಲಿ ಆಯೋಜಿಸಲಾಗಿತ್ತು. ಮೊದಲಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಪಾದುಕ ಆಗಮನ, ಅದಾದ ಬಳಿಕ ಬಸ್ ನಿಲ್ದಾಣದಿಂದ ಅಲ್ಲಿಂದ ಭವ್ಯ ಮೆರವಣಿಗೆ ಆರಂಭಗೊಂಡಿತ್ತು. ಈ ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡಿದ್ರು. ಮೆರವಣಿಗೆಯಲ್ಲಿ ಕುಣಿದು ಕುಪ್ಪಳಿಸುತ್ತಾ ಅವರು ಕೂಡ ಭಾಗವಹಿಸಿದ್ರು. ಅದಾದ ಬಳಿಕ ಪಾದುಕೆ ಹಾಗೂ ಗುರುಪೂಜಾ ಸಮಾರಂಭ ಸಂಪನ್ನಗೊಂಡಿತು. ನಂತರದಲ್ಲಿ ಸಾಮಾಜಿಕ ಉಪಕ್ರಮ ಅಡಿಯಲ್ಲಿ ಬಡವರಿಗೆ, ಬಡ ಮಹಿಳೆಯರಿಗೆ ಹೊಲಿಗೆ ಯಂತ್ರವನ್ನ ವಿತರಣೆ ಮಾಡಲಾಗಿದೆ. ಜೊತೆಗೆ ಅದ್- ಇದ್- ಅದಾದ ಬಳಿಕ ಗುರುಪೂಜಾ, ಆರತಿ ಸಮಾರಂಭ, ಪ್ರವಚನ, ಉಪಾಸಕ ದೀಕ್ಷಾ, ದರ್ಶನ, ಪ್ರಸಾದ, ಬಳಿಕ ಪುಷ್ಪವೃಷ್ಟಿ ಕಾರ್ಯಕ್ರಮ ನೆರವೇರಿರುವಂಥದ್ದು. ಈ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಡೆದಂಥ ಭಕ್ತಾದಿಗಳೆಲ್ಲರೂ ಪಾದುಕೆಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಜಗದ್ಗುರು ನರೇಂದ್ರಾಚಾರ್ಯಜಿ ಮಹಾರಾಜರ ಸಂಸ್ಥಾನದ ವತಿಯಿಂದ ಅನೇಕ ಸಾಮಾಜಿಕ ಉಪಕ್ರಮಗಳು ನಡೀತಾ ಇದ್ದು, ಆ ಕುರಿತಂತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪ್ರಮುಖರು ಮಾತನಾಡಿದ್ರು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರಾದ ಶಿವಕುಮಾರ್ ಲೋಖಂಡೆ ಅವರು, ಅದೇ ರೀತಿ ಆ, ಹಿರಿಯರು, ಅನೇಕ ಮುಖಂಡರು ಗೋವಿಂದ ದೇಶ್ಮುಖ್, ಭೀಮರಾವ್ ಸಿಂಧೆ, ನರಸಿಂಹ ದೇಶ್ಮುಖ್, ಬಾಲಾಜಿ ತೆಲಂಗ್, ರಘುನಾಥ್ ಮಿಟ್ಕರ್, ಚಂದ್ರಶೇಖರ್ ನಿರ್ಣೆ, ಲೋಚನ ಲೋಚನ್ ರಾವುತ್, ಅದೇ ರೀತಿ ಸುಧಾಕರ್ ಆರಿ ಆ, ಅರಕಿಲೆ, ಜೊತೆಗೆ ಚಾಚನೆ sir, C P Amarappa, P S I Sheikh Shah Patel, Sukhnandan, ಜೊತೆಗೆ ರೇಣುಕಾ, ನಿವೃತ್ತ ಪ್ರಾಚಾರ್ಯ ಎಸ್ ಎನ್ ಶಿವಣ್ಕರ್, ಅನಿಲ್ ಕುಮಾರ್, ಅದೇ ರೀತಿ ಉಜ್ವಲ ತಾಯಿ ಜಾಧವ್, ಅಂಬಿಕಾ ರೆಡ್ಡಿ, ಅದೇ ರೀತಿ ಬೀದರ್ ಜಿಲ್ಲಾ ಸ್ವಸ್ವರೂಪ ಸಂಪ್ರದಾಯ ಜಿಲ್ಲಾ ಸಮಿತಿ ಆ, ವತಿಯಿಂದ ಆಯೋಜಿಸಿದಂಥ ಕಾರ್ಯಕ್ರಮದ ನಿರೀಕ್ಷಕರಾದಂಥ ಜಿಲ್ಲಾ ನಿರೀಕ್ಷಕರಾದಂಥ ವಿಠಲ್ ಮೂಳೆ, ಜೊತೆಗೆ ಜಿಲ್ಲಾಧ್ಯಕ್ಷರಾದ ಶ್ರೀಪಾದ್ ಕಪ್ಪಿಕೆರೆ ಸೇರಿದಂತೆ ತಾಲೂಕು ಅಧ್ಯಕ್ಷರಾದ ಧನ್ರಾಜ್ ಬೋರರ್ಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಮಲ್ ನಗರದಲ್ಲಿ ಜಗದ್ಗುರು ನರೇಂದ್ರಾಚಾರ್ಯಜಿ ಮಹಾರಾಜರ ಪಾದುಕ ದರ್ಶನ ಕಾರ್ಯಕ್ರಮ ನೆರವೇರಿತು.
ಹಿಂದೂ ಜನರಿಂದ ಜಾಗೃತ ಆಗ್ತಾ ಇದ್ದಾರೆ. ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜರ ಆಶೀರ್ವಾದದಿಂದ ಯಾವ ಹಳೆ ಕಾಲದಲ್ಲಿಂದ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು ಏನ್ ಮಾಡಿದ್ರು, ಹಿಂದೂ ಧರ್ಮದ ಕೆಲಸ ಕೆಲಸ ಯಾರಾದ್ರೂ ಮಾಡಿದ್ರೆ ಇವತ್ತು ಮುಂದೆ ನಾವು ನರೇಂದ್ರಾಚಾರ್ಯ ಮಹಾರಾಜರು ಇವತ್ತು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಪುಣ್ಯವಂತರು. ಇವತ್ತು ಪಾದುಕ ಯಾತ್ರೆಯಲ್ಲಿ ಬಂದು ನಾ ಯಾವುದೇ ನರೇಂದ್ರ ಮಹಾರಾಜರ ಕಾರ್ಯಕ್ರಮ ಇದ್ದರೆ ನಾನು ಮಿಸ್ ಮಾಡಲ್ಲ. ಎಲ್ಲಿ ಹೋದ್ರು ಕೂಡ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಅದೇ ರೀತಿ ನಾವು ಇಲ್ಲಿ ಬರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೆ ಏನದ ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜರ ಆಶೀರ್ವಾದ ಇರ್ಲಂತ ಹೇಳಿ, ನರೇಂದ್ರಾಚಾರ್ಯ ಮಹಾರಾಜ ಆಶೀರ್ವಾದ सगळ्या भक्तगणाला भेटू दे म्हणून माझा दोन शब्द समाप्त करतो. जय हिंद, जय कर्नाटक.
सर्वप्रथम आयोजक कमिटीचे व विठ्ठल मुळे यांचे खूप खूप धन्यवाद की या भव्य दिव्य सोहळ्याला, या भक्तिमय सोहळ्याला आम्हाला येता आलं, बोलवला, मानसन्मान दिला, त्याबद्दल धन्यवाद. श्री जगद्गुरु स्वामी महाराज यांचं कार्य आता पाहिलं, ऐकलेलं होतं, पाहिलं होतं, आम्ही नांदेडला सुद्धा गेलो होतो, पण त्यांचं एवढं कार्य महान आहे हे आम्हालाही माहीत नव्हतं. हे पॅरलल सरकार चालवल्यासारखं चालतात त्याचं. आज जे गव्हर्नमेंट एखादी स्कीम करण्यासाठी त्याला लाखो रुपये ॲडव्हर्टाईज करून ती अंमलात आणते, त्याला सुद्धा कागद शंभर लागतात. तीच आद्य गुरु महाराज नरेंद्राचार्य महाराज जी विदाऊट ॲडव्हर्टाईज नाही, प्रकोडनंबा नाही किंवा मोठेपणा नाही, ती योजना तळागाळापर्यंत जी त्यांच्या भक्ताला गरज आहे ती योजना, तो लाभ देतात. त्याबद्दल शतशः नमन गुरुचे. म्हणतात ना, जिथे कमी, गुरुला एकच वाक्य मला सूट होईल असं वाटतं की जिथे कमी तिथे आम्ही, जिथे जिथे आम-, काय कमी असेल, कुणाला काय गरज आहे तिथे आम्ही पोहोचू.
करायचं आहे, त्यामुळे सरांना विनंती करते की त्यांनी आपले दोन शब्दात मार्गदर्शन करावं. श्री गुरु.
ऊपर बैठे सब लोगों को मैं अपना प्रणाम कर प्रणाम करता हूँ। और इधर आए तो सब बहन भाई और पत्रिका वालों को भी प्रणाम करके मैं मेरा बात स्टार्ट करता हूँ। मैं कहूँगा पी एस है, सबसे मौत को करीब से देखे तो एक पुलिस और एक डॉक्टर। कैसे बोले तो एक्सपायर लोगों को नहीं मालूम होता, इंपॉर्टेंट है, ब्लड डोनेट करते हैं। और एम्बुलेंस मैं परसों परसों एक पंद्रह दिन पहले इधर एक खेड़े को जा रहा था, तो हॉस्पिटल में डॉक्टर बोले अच्छा करे आप कितना जल्दी के लाए उतना अच्छा करे, क्यों बोलते तो इनका ब्लड ज्यादा जा रहा था, ब्लड जा रहा बोल के जल्दी लेके ना, ये सेवा सबसे अच्छा है।
ಪ್ಲೇಟ್ ಇಲ್ರಿ, ತೊಳ್ಕೊಂಡ್ ಬರ್ರಿ ಆ ಕಡೆ ಪ್ಲೇಟ್ ಅವ ನೋಡ್ರಿ.